ನಾವು ಮನವರಿಕೆ ಮಾಡಿಕೊಳ್ಳೋದ್ರ ಮೂಲಕ ಯಶಸ್ವಿ ಚುನಾವಣೆಗೆ ತಾವು ಸಹಕಾರ ನೀಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಸುಭದ್ರವಾದ ನೆಲೆ ಆಗಬೇಕು ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇಂಥ ಒಂದು ಅತ್ಯುತ್ತಮವಾದ ಅಭಿನಂದನೆ ಜೊತೆಗೆ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ತಮಗೆಲ್ಲರೂ ಕೂಡ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ನನ್ನ ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಚುನಾವಣೆಯನ್ನು ಗೆಲ್ಲಿಕ್ಕೆ ನಿಮ್ಮೆಲ್ಲರ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ ಆಗುತ್ತೆ. ಇಷ್ಟು ದಿವಸ ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡೋರು ಇರಲಿಲ್ಲ. ಒಂದು ನಿರ್ಧಾರ ಇದ್ದೀನಿ, ನಿಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ನಮ್ಮ ಡಿ ಕೆ ಸುರೇಶ್ ಅವರು ನಮ್ಮ ಜೊತೆ ಸದಾ ಇರ್ತಾರೆ. ನಮ್ಮ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮದ್ದೂರಿನ ಬಗ್ಗೆ ವಿಶೇಷ ಕಾಳಜಿಯನ್ನ ಇವತ್ತು ತಗೊಳ್ತಾ ಇದ್ದಾರೆ, ಮುಂದೆನೂ ತಗೊಳ್ತಾರೆ. ನಾವು ನೀವೆಲ್ಲ ಒಗ್ಗಟ್ಟಿನಿಂದ ಬರುವಂತ ಚುನಾವಣೆಯಲ್ಲಿ ಎಲ್ಲ ನಮ್ಮ ನೂತನ ಸಾರಥಿಗಳು ಏನಿದ್ದಾರೆ, ಬಹಳಷ್ಟು ಲವಲವಿಕೆಯಿಂದ ಅವರು ಕೆಲಸ ಮಾಡೋರಂತವ್ರಿದ್ದಾರೆ. ಅವ್ರನ್ನ ಜೊತೆಯಲ್ಲಿ ನೀವೆಲ್ಲ ಸೇರಿ ನಾವು ಈ ಎಲ್ಲ ಚುನಾವಣೆಯನ್ನ ಗೆಲ್ಲೋದ್ರ ಜೊತೆಗೆ ಇಪ್ಪತ್ತೆಂಟರ ವಿಧಾನಸಭೆಯಲ್ಲೂ ಕೂಡ ನೂರು ಪದಗ್ರಹಣ ಆಗ್ತಾ ಇದೆ.
ಡಿ ಕೆ ಶಿವಕುಮಾರ್ ಸಾಹೇಬರು ಮದ್ದೂರಲ್ಲಿ ನೂತನ ಕಾಂಗ್ರೆಸ್ ಕಚೇರಿ ಬದ್ಧವಾಗಿ ದುಡಿತಾ ಇದೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕು, ಆ ಮೂಲಕ ಉದಯ್ ಅವರವರ ಕೈ ಬೆಂಬಲಪಡಿಸಬೇಕು ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಬಂಧುಗಳೇ, ಈ ಕಾರ್ಯಕ್ರಮದ ಬಹು ಮುಖ್ಯವಾದಂತಹ ಅಂಗ ಅಧಿಕಾರ ಸ್ವೀಕಾರ ಸಮಾರಂಭ. ಈ ಕಾರ್ಯಕ್ರಮವನ್ನ
ಎಪ್ಪತ್ತು ರೂಪಾಯಿ ಹಣವನ್ನ ನಮ್ಮ ಸರ್ಕಾರ ನಿಮ್ಮ ಖಾತೆಗಳಿಗೆ ಹಾಕ್ತಾ ಇದೆ. ಜೊತೆಗೆ ಗೃಹಜ್ಯೋತಿ ಯೋಜನೆ, ಇದು ಇನ್ನೂರು ಯೂನಿಟ್ ಒಳಗಡೆ ಉಪಯೋಗ ಮಾಡ್ತಕ್ಕಂಥ ಪ್ರತಿ ಮನೆಗಳಿಗೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಮನೆಗಳಿಗೆ ಉಚಿತವಾದಂಥ ವಿದ್ಯುತ್ತನ್ನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪ್ರಯೋಜನವನ್ನು ನೀವೆಲ್ಲರೂ ಪಡೀತಾ ಇದ್ದೀರಿ. ಅದ್ರ ಬಾಬ್ತು ಕೂಡ ತಿಂಗಳಿಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಣ ನಿಮ್ಮ ಕಾ ನಿಮ್ಮ ಪರವಾಗಿ ರಾಜ್ಯ ಸರ್ಕಾರ ಇದು ಮಾಡ್ಕೊ ನಿಮ್ಮ ಖಾತೆಗಳ ಪರವಾಗಿ ಸರ್ಕಾರ ನಿಗಮಗಳಿಗೆ ತುಂಬಿಕೊಡ್ತಾ ಇದೆ. ಜೊತೆಗೆ ಈ ಕ್ಷೇತ್ರದ ಶಾಸಕರಾದಂಥ ಉದಯ್ ಅವರು, ನಾನು, ಸ್ಟಾರ್ ಚಂದ್ರಣ್ಣ ಅವರು ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಕೆ ಆರ್ ಎಸ್ ಇಂದ ಮದ್ದೂರು ನೂರ ಹದಿನೈದು ಕಿಲೋಮೀಟರ್ ಆಗ್ತದೆ. ಟೈಲೆಂಡ್ಗೆ ನೀರು ಬರ್ತಕ್ಕಂಥದ್ದು ಬಹಳ ವಿಳಂಬ ಆಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ನಾಲೆಗಳನ್ನು ಆಧುನಿಕೀಕರಣ ಮಾಡಿಕೊಡ್ಬೇಕು ಅಂತೇಳಿ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಅದಕ್ಕೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಅದಕ್ಕೆ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ಕಾವೇರಿ ನಿಗ ನೀರಾವರಿ ನಿಗಮಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ಡಿ ಕೆ ಸುರೇಶ್ ಸಾಹೇಬರು ಕೂಡ ನಿಲ್ಲಬೇಕು. ಈ ಭಾಗದ ಮಳವಳ್ಳಿ ಮತ್ತು ಮದ್ದೂರು ಕೊಪ್ಪ ಭಾಗಕ್ಕೆ ನೀರು ಸುಲಲಿತವಾಗಿ ಬರಬೇಕು ಅಂತಂದ್ರೆ ನಾಲೆಗಳನ್ನು ಆಧುನಿಕೀಕರಣ ಇನ್ನೂರ ನಾಲ್ಕು ಕೋಟಿ ಹಣವನ್ನು ನಮ್ಮ ಸರ್ಕಾರ ನಿಮ್ಮ ಪರವಾಗಿ ಕೆ ಎಸ್ ಆರ್ ಟಿ ನಿಗಮಗಳಿಗೆ ಭರ್ತಿ ಮಾಡಿದೆ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾಲ್ಕು ಲಕ್ಷ ನಲವತ್ತ್ಮೂರು ಸಾವಿರ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನು ನಮ್ಮ ಸರ್ಕಾರ ಪ್ರತಿ ತಿಂಗಳು ಹಾಕ್ತಾ ಇದೆ. ಇನ್ನು ಎರಡು ತಿಂಗಳು ಹಣವನ್ನು ಈಗ ಹಾಕಬೇಕು, ಒಟ್ಟಿಗೆ ಹಾಕುವಂಥ ಕೆಲಸವನ್ನು ಆರ್ಥಿಕ ಇಲಾಖೆ ಮಾಡ್ತಾ ಇದೆ. ಜೊತೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ.
ಬಹುಶಃ ಅವ್ರು ಅನ್ಕೊಂಡವ್ರೆ ಇದೇನೋ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಂತ ಅಂತ ಅಂದ್ರೆ ಏನೋ ಭಾರಿ ಜವಾಬ್ದಾರಿ ಅಂತ ದಿನ ಇದ್ರೆ ಬಯಸ್ಕೋಬೇಕು. ಒಬ್ಬನಿಗೆ ಯಾವನ್ಗಾರ ಕೆಲಸ ಫೋನ್ ಮಾಡಿ ಮೀಟಿಂಗು, ಎಮ್ ಎಲ್ ಎ ಅವರು ಮೀಟಿಂಗ್ ಹೇಳವ್ರೆ, ನಾನು ಯಾರಿಗೋ ಹೇಳಿದ್ದೀನಿ, ನಾನು ಯಾರಿಗೋ ಬಿಟ್ಟಿದ್ದೀನಿ ಅಂತ. ತಮ್ಮಗಳ ಕ್ಷಮೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಕ್ಷಮೆಯನ್ನ ಕೋರ್ತಾ ಈ ಒಂದು ಮದ್ದೂರು ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಈ ಕ್ಷೇತ್ರದ ಶಾಸಕರು ಸ್ನೇಹಿತರಾದಂಥ ಉದಯರವರೇ, ನಮ್ಮ ಪಕ್ಷದ ಮತ್ತೊಬ್ಬ ಮುಖಂಡರು ವಿಧಾನ ಪರಿಷತ್ನ ಸದಸ್ಯರಾದಂಥ ದಿನೇಶ್ ಗೂಳಿಗೌಡ್ರೆ ಮತ್ತು ಮತ್ತೊಬ್ಬ ಮುಖಂಡರು ಈಗ ತಾನೇ ಚುನಾವಣೆಯಲ್ಲಿ ನನ್ನ ಜೊತೆ ಸೋತಂತ ಚಂದ್ರೂರವರೇ, ನಮ್ಮ ಮಾಜಿ ಬ್ಲಾಕ್ ವಿಶೇಷವಾಗಿ ತಾಲೂಕಿನ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಹಿರಿಯರೇ, ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಸಹೋದರ ಸಹೋದರಿಯರೇ, ಮೊದಲಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಕೂಡ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಹಾಗೇನೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆಯನ್ನ ಮಾಡ್ತಾ ತಮ್ಮೆಲ್ಲರ ಕೈಲೂ ದಿನ ಬಯಸ್ಕೊಂಡು ಆ ಬಹಳ ಸಮಚಿತ್ತದಿಂದ ಅವರ ಅವಧಿನಲ್ಲಿ ಮತ್ತೆ ಇಲ್ಲಿ ಅವರ ಅವಧಿ ಇದ್ದಾಗ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಶಾಸಕರಾದರು, ಮುಖ್ಯಮಂತ್ರಿ ಆದರು. ಸೊ ಅದಾದ ಮೇಲೆ ಸಾಕಷ್ಟು ಬದಲಾವಣೆಗಳನ್ನ, ಏರಿಳಿತಗಳನ್ನ ನೋಡಿದಿರಿ. ಅದಾದ ಮೇಲೆ ಈಗ ಮತ್ತೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರನ್ನ ತಂದುಕೊಟ್ಟು ಈಗ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಟ್ಟು ನೀವು ಪಕ್ಷವನ್ನ ಕಟ್ಟಿ ನಾನು ನಿಮ್ ಜೊತೆ ಇದ್ದೇನೆ ಅಂತ ಹೇಳಿ ರಾಮಕೃಷ್ಣರವರು ಇವತ್ತು ಅವರು ಕೂಡ ಸಾಕಷ್ಟು ಸೇವೆಯನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ಪಕ್ಷದ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇಬ್ಬರು ಹುಡುಗರು ಮಾಡಿ ಎಲ್ರಿಗೂ ಕೂಡ ಒಂದು ಅವಕಾಶವನ್ನ ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಶಾಸಕರು ಕೂಡ ಬಹಳ ಉತ್ಸಾಹದಿಂದ ಇರೋದ್ರಿಂದ ಕ್ಷೇತ್ರದಲ್ಲಿ ಶಾಸಕರಿದ್ದಾರೆ, ಜಿಲ್ಲೆನಲ್ಲಿ ಜಿಲ್ಲಾ ಮಂತ್ರಿಗಳಿದ್ದಾರೆ, ಜೊತೆಗೆ ರಾಜ್ಯದಲ್ಲಿ ನಮ್ಮದೇ ಆದಂತ ಸರ್ಕಾರ ಇದೆ. ಸೊ ಬಹಳಷ್ಟು ನಿರೀಕ್ಷೆಗಳಿರ್ತದೆ. ಸೊ ಆ ನಿರೀಕ್ಷೆ ಇಟ್ಕೊಂಡಾಗ ಬೈತಾ ಇರ್ತಾರೆ. ನೀವು ಹಂಗ ಅನ್ಬಿಟ್ಟು ಏ ಅಂದಿದ ತಕ್ಷಣ ವಯಸ್ಸು ಬಿಸಿ ರಕ್ತ ಇದೆ ಅಂತೇಳಿ ನೀವು ಇನ್ನೊಂದು ಏ ಅಂತ ಅಂತ ಅಂದ್ರೆ ಅದು ನಿಮಗೆ ನಷ್ಟ ಅಲ್ಲ, ಅಲ್ಲಿ ಕೂತಿದಾರಲ್ಲ ಶಾಸಕರು ಅವ್ರಿಗೆ ನಷ್ಟ. ಆ ಶಾಸಕರಿಗೆ ಒಳ್ಳೆ ಹೆಸರು ಬರಬೇಕು ಅಂತ ಅಂದ್ರೆ ನೀವು ಎಷ್ಟು ತಾಳ್ಮೆ ಚಿತ್ತರಾಗಿ, ಎಷ್ಟು ನಿಧಾನಗತಿನಲ್ಲಿ ನೀವು ಕೆಲಸ ಕಾರ್ಯಗಳನ್ನ ಪ್ರತಿಯೊಬ್ಬರನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀರಿ, ಅಷ್ಟು ಕೂಡ ಆ ಪಕ್ಷದ ಅಧ್ಯಕ್ಷರಾಗಿರೋ ನಿಮಗೆ, ಆ ಜೊತೆಗೆ ಶಾಸಕರು ಕೂಡ ಒಳ್ಳೆಯವ್ರನ್ನ ಎಲೆಕ್ಟ್ ಸೆಲೆಕ್ಟ್ ಮಾಡಿದಾರಪ್ಪ ಪಕ್ಷನ ಮುನ್ನಡೆಸೋದಿಕ್ಕೆ. ನಮ್ಗೆ ಯಾರೇ ಕೆಲಸ ಇಲ್ಲ ಅಂತ ಅಂದ್ರೆ ಅವ್ರ ಹತ್ರ ಹೋದ್ರೆ ಅಟ್ಲೀಸ್ಟ್ ನಮ್ಮನ್ನ ಕಷ್ಟ ಸುಖನ ಕೇಳಿ ನಮಗೆ ಏನಾದ್ರೂ ಒಂದು ಪರಿಹಾರವನ್ನ ಹುಡುಕ್ ಕೊಡ್ತಾರೆ, ತಾಳ್ಮೆ ಇದೆ ಹುಡುಗರಿಗೆ, ಅವ್ರಿಗೂ ಕೂಡ ಬೆಳೆಸ್ಬೋದು ಅಂತೇಳಿ ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಇದೆ. ನಾನು ಹೇಳೋದಿಷ್ಟೇ, ನೀವು ಮಾತ್ರ ಅಲ್ಲ, ನಿಮ್ಮ ಜೊತೆಗೆ ಒಂದು ತಂಡವನ್ನ ನೀವು ಕಟ್ಕೊಳ್ಬೇಕಾಗ್ತದೆ. ಪಂಚಾಯಿತಿ ಮಟ್ಟದಲ್ಲಿ ನೀವು ತಂಡ ಕಟ್ಕೋಬೇಕಾಗ್ತದೆ, ಬೂತ್ ಮಟ್ಟದಲ್ಲಿ ಒಂದು ತಂಡವನ್ನ ಕಟ್ಕೋಬೇಕಾಗ್ತದೆ, ಜಿಲ್ಲಾ ಪಂಚಾಯಿತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ತಂಡವನ್ನ ಕಟ್ಕೊಳ್ಬೇಕಾಗ್ತದೆ. ಎಲ್ಲ ವರ್ಗದ ಜನರನ್ನ ಜೊತೆಲಿ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಯಾವ್ಯಾವ ಸಮಾಜದವರು ಪ್ರಬಲವಾಗಿದ್ದಾರೆ, ಯಾವ್ಯಾವ ಸಮಾಜ ಕಡಿಮೆ ಇದೆ, ಅವರೆಲ್ಲರನ್ನೂ ಗೂಟ ಗುರುತಿಸಿ ಎಲ್ರಿಗೂ ಕೂಡ ಅವಕಾಶಗಳನ್ನ ಕೊಟ್ಟು ಅವರೆಲ್ಲರನ್ನೂ ಕೂಡ ಅಲ್ಲಲ್ಲಲ್ಲಲ್ಲ ಬೂತ್ಗಳಲ್ಲಿ, ಬೂತಿಂದ ಹಿಡಿದು ಮೇಲ್ಮಟ್ಟದ ನಿಮ್ಮ ಪಟ್ಟಣದವರೆಗೂ ಕೂಡ ಒಂದು ತಂಡಗಳನ್ನ ಕಟ್ಕೊಂಡು ನಿಮ್ದೇ ಆದಂತ ತಂಡ ಒಂದು ವಿಚಾರ ತಿಳಿತು ಅಂತ ಅಂದ್ರೆ ಅದನ್ನ ತಕ್ಷಣ ಒಂದ್ ಮೆಸೇಜ್ ಹಾಕಿದ್ರೆ, ಒಂದು ಫೋನ್ ಮಾಡಿ ಹೇಳಿದ್ರೆ ಸಮಚಿತ್ತವಾಗಿ ಎಲ್ರಿಗೂ ಕೂಡ ತಲುಪಿಸುವಂತ ಒಂದು ಆ ಗುಣಲಕ್ಷಣಗಳಿರ್ತಕ್ಕಂಥ ಒಂದು ನಾಯಕತ್ವವನ್ನ ಬೆಳೆಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನೀವು ಅವ್ರ ಮುಖಾಂತರ ನೀವು ಒಂದು ತಂಡವನ್ನ ಕಟ್ಕೊಂಡು ಕೆಲಸ ಮಾಡಿದ್ರೆ ಬಹುಶಃ ನಿಮ್ಗೆ ಚುನಾವಣೆಗಳು ಸುಲಭ ಆಗ್ತದೆ.
ನನ್ನ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳು. ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ, ದಯಮಾಡಿ ಸುರೇಶ್ ಅಣ್ಣನವರು. ಬಂಧುಗಳೇ, ಈ ಕಾರ್ಯಕ್ರಮದ ಬಹು ಮುಖ್ಯವಾದಂತಹ ಅಂಗ ಅಧಿಕಾರ ಸ್ವೀಕಾರ ಸಮಾರಂಭ. ಈ ಕಾರ್ಯಕ್ರಮವನ್ನ
ಮುಖ್ಯಮಂತ್ರಿ ಆಗ್ತಾರೆ. ಮುಂದಿನ ಅವಧಿಗೂ ಕೂಡ ಅವರ ಮುಖ್ಯಮಂತ್ರಿ ಮಾಡಿಕೆ ನಮ್ಮ ನಿಮ್ಮ ಎಲ್ಲ ಒಂದು ಈ ಮಂಡ್ಯ ಜಿಲ್ಲೆಯ ಜನರ ಈ ಹಳೆ ಮೈಸೂರು ಭಾಗ, ಕೋಲಾರದಿಂದ ಹಿಡಿದು ಚಿತ್ರದುರ್ಗದಿಂದ ಹಿಡಿದು ಏನು ಹಳೆ ಒಕ್ಕಲಿಗರು ಬೆಲ್ಟ್ ಇದೆ, ಎಲ್ಲರೂ ಕೂಡ ಅವ್ರ ಜೊತೆ ನಿಂತು ಅವರ ಮುಖ್ಯಮಂತ್ರಿ ಮಾಡಲಿಕ್ಕೆ ಸಹಕಾರವನ್ನ ಎಲ್ಲರೂ ಸೇರಿ ಮಾಡ್ತಾ ನಾವು ಕಾಂಗ್ರೆಸ್ ಪರ ಈಗ ಮಾತಾಡ್ಲವರಿದ್ದಾರೆ. ನಮಗಿನ್ನ ಹೆಚ್ಚು ಮಾರ್ಗದರ್ಶನವನ್ನ ನಮ್ಮ ಕಾರ್ಯಕರ್ತರಿಗೆ ಅವರು ಕೊಡ್ಲಿಕ್ಕೆ ಬಂದಿದ್ದಾರೆ. ಇವತ್ತು ಹೊಸ ಅಧ್ಯಕ್ಷರು ಇವತ್ತು ಚುನಾ ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಅದೇ ರೀತಿ ಮೂರೇ ಮೂರು ಸೀಟ್ ಇದ್ದಂತ ಪುರಸಭೆಯನ್ನ ನಾವು ಬರುವಂತ ಎಲ್ಲ ಚುನಾವಣೆಗೂ ಇದು ದಿಕ್ಸೂಚಿ ಆಗುತ್ತೆ. ಈ ವೇದಿಕೆಯ ಮುಖಾಂತರ ಇವತ್ತು ತಮ್ಮೆಲ್ಲ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ತೀನಿ, ನೀವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಿನಿಂದ ಹಿಂದೆ ಆದ ಕೈ ಘಟನೆಗಳನ್ನ ಮರೆತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ದುಡಿಯೋಣ, ಕಾಂಗ್ರೆಸ್ ಪಕ್ಷವನ್ನ ಬಲಿಷ್ಠ ಮಾಡೋಣ, ನಮ್ಮ ಕಾರ್ಯಕರ್ತರಿಗೆ ಹೆಚ್ಚಿನ ಅಧಿಕಾರವನ್ನ ಕೊಡೋಣ.
ಅಧಿಕಾರ ಸ್ವೀಕಾರವನ್ನ ಸ್ವೀಕರಿಸ್ತಾ ಇದ್ದಾರೆ. ದಯಮಾಡಿ ಜೋರಾದ ಚಪ್ಪಾಳೆಯೊಡನೆ ಅವರ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ತಮ್ಮ ಒಟ್ಟಿಗಿರ್ತೀವಿ ಅಂತೇಳಿ ಏನು ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ ರಾಜೀವ್ ಮತ್ತು ಚಲುರಾಜ್ ಅವರು. ಅವರ ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಅಂತೇಳಿ ಜೋರಾದ ತಮ್ಮ ಚಪ್ಪಾಳೆಯನ್ನು ಮತ್ತೊಮ್ಮೆ ತಟ್ಟುವುದರ ಮುಖೇನ ನಾವು ಅವರನ್ನ ಪ್ರೋತ್ಸಾಹಿಸೋಣ. ಹಳೆಯ ಬೇರು ಹೊಸ ಚಿಗುರು ಎಂಬಂತೆ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಅಧಿಕಾರವನ್ನ ನಡೆಸುವುದರ ಜೊತೆಗೆ ಮದ್ದೂರು ಕ್ಷೇತ್ರದ ಕಾಂಗ್ರೆಸ್ ಬುಡವನ್ನ ಅತ್ಯಂತ ಫಲಶಾಲಿಯಾಗಿ ಕಟ್ಟಲಿ ಅಂತೇಳಿ.
ಈ ಒಂದು ಭಾರತದ ದೇಶದಲ್ಲೇ ಅತ್ಯುತ್ತಮ ಸಂಸದರೆನಿಸಿಕೊಂಡಿದ್ದಂಥ ಡಿ ಕೆ ಶಿವಕುಮಾರ್ ಅವರೇ, ಡಿ ಕೆ ಸುರೇಶ್ ಅವರೇ, ನಮ್ಮ ತಾಲೂಕಿನ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ್ರೆ, ಕಡಿಮೆ ಅವಧಿಯಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿ ಗೆಲುವಿನ ಅಂಚಿಗೆ ಹೋಗಿ ತಲುಪಿದಂಥ ಸ್ಟಾರ್ ಚಂದ್ರೂರವರೇ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ್ ಅವರೇ, ಮುನ್ಸಿಪಲ್ ಅಧ್ಯಕ್ಷರಾದ
ಮುಂದೆ ನೋಡಿ, ಮುಂದೆ ನೋಡಿ ಎಲ್ಲ, ಮುಂದೆ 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 ಮುಂದೆ.
ನೂತನ ಅಧ್ಯಕ್ಷರುಗಳಿಗೆ ಮಾಲ. ಈಗ ನೂತನ ಅಧ್ಯಕ್ಷಗಳ.
ಮುಂದೆ ನೋಡಿ ಎಲ್ಲ, ಮುಂದೆ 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 ಮುಂದೆ.